ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಅವರ ಇತ್ತೀಚಿನ ನಡೆಯನ್ನು ತಾವು ಗಮನಿಸಿದ್ದೀರೋ ಇಲ್ಲವೋ ಗೊತ್ತಿಲ್ಲ. ಏನದು? ಯಾವ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ಅಂತ ನಮ್ಮನ್ನು ಒಡೆಯಲಿಕ್ಕೆ ರಾಜಕಾರಣಿಗಳು ಪ್ರಯತ್ನ ಮಾಡ್ತಾ ಇದ್ದಾರೋ ಅದೆರಡನ್ನೂ ಜೋಡಿಸುವಂಥ ಒಂದು ಮಹತ್ತರವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಅವರು ಸೆಂಟ್ರಲ್ ವಿಸ್ಟಾ ನೂತನ ಸಂಸತ್ ಭವನದ ಉದ್ಘಾಟನೆಯ ಸಂದರ್ಭದಲ್ಲಿ ಸೆಂಗೋಲನ್ನು ತರಿಸಿಕೊಂಡಿದ್ದರು. ಅದರ ಕುರಿತಾಗಿ ವ್ಯಾಪಕವಾಗಿ ಟೀಕೆಗಳನ್ನು ಮಾಡಿದರು ವಿಪಕ್ಷದವರು. ಅಷ್ಟೇ ಅಲ್ಲ, ನೂತನ ಸಂಸತ್ ಭವನದ ಕಾರ್ಯಕ್ರಮಕ್ಕೆ ಬಹಿಷ್ಕಾರ ಹಾಕಿದರು. ಈ ರೀತಿಯ ಅವರ ನಿಲುವಿನಿಂದಾಗಿ ಭಾರತ ದೇಶದಲ್ಲಿ ಒಂದು ನರೇಟಿವ್ ಸೃಷ್ಟಿಯಾಗತ್ತೆ ಅಂತ ನರೇಂದ್ರ ಮೋದಿ ಅವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಯಾವ ಹಿಂದೂ ಧರ್ಮದ ಬಗ್ಗೆ ಅವಜ್ಞೆಯನ್ನು ತೋರಿಸ್ತಾ ಇದ್ದಾರೋ ವಿಪಕ್ಷಗಳು, ಇವರ ಬಣ್ಣ ಬಯಲಾಗಲಿ ಅಂತ ಏನಾದರೂ ನರೇಂದ್ರ ಮೋದಿ ಅವರು ಇಂಥ ಕೆಲಸಗಳನ್ನ ಮಾಡ್ತಾರಂತ ನನಗೆ ಬಹಳಷ್ಟು ಸಲ ಅನುಮಾನ ಉಂಟಾಗತ್ತೆ. ನೋಡಿ, ಇವತ್ತು ತಮಿಳುನಾಡಿನಲ್ಲಿ ಪ್ರತ್ಯೇಕಗೊಂಡ್ಬಿಟ್ಟಿದೆ ಎರಡು ಬಣಗಳು. ಒಂದು ಬಣ ಹಿಂದೂ ಧರ್ಮದ ವಿರೋಧ ಮಾಡ್ಕೊಂಡು ಬರುವಂಥದ್ದು, ಮತ್ತೊಂದು ಬಣ ಹಿಂದೂ ಧರ್ಮದ ಬಗ್ಗೆ ಆಸ್ಥೆಯನ್ನು ಹೊಂದಿರುವಂಥದ್ದು. ಯಾವ ತಮಿಳುನಾಡಿನಲ್ಲಿ ಆಮಿಷಗಳ ಮೂಲಕ ರಾಜಕಾರಣ ನಡೀತಾ ಇತ್ತೋ, ಯಾವ ತಮಿಳುನಾಡಿನಲ್ಲಿ ದ್ರಾವಿಡರು ಮತ್ತು ಆರ್ಯರು ಅನ್ನುವಂಥ ಪ್ರತ್ಯೇಕತೆ ಮಾಡುವ ಮೂಲಕ ರಾಜಕಾರಣ ನಡೀತಾ ಇತ್ತೋ, ಅಂಥ ತಮಿಳುನಾಡಿನಲ್ಲಿ ಈಗ ಧರ್ಮ ಧರ್ಮದ ಮಧ್ಯೆ, ಧರ್ಮ ಮತ್ತು ಧರ್ಮ ವಿರೋಧಿಗಳ ಮಧ್ಯೆ ನೇರವಾದಂಥ ಸಂಘರ್ಷ ಶುರುವಾಗಿದೆ. ಇಷ್ಟೆಲ್ಲ ಯಾಕೆ ಇವತ್ತು ಹೇಳ್ತಾ ಇದ್ದೀನಿ, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾನೆ ಅಂದರೆ, ನರೇಂದ್ರ ಮೋದಿಯವರು ಕೈಗೊಂಡಿರುವಂಥ ಅಭಿವೃದ್ಧಿ ಚಟುವಟಿಕೆಗಳ ಬಗ್ಗೆ ಮತ್ತು ದಕ್ಷಿಣ ಭಾರತೀಯರ ಜೊತೆ ಅವರ ಐಕ್ಯತೆ, ದಕ್ಷಿಣ ಭಾರತೀಯರನ್ನ ಬೆರೆಸಿಕೊಂಡು ಹೋಗುವಂಥ, ಎಲ್ಲರನ್ನೂ ಸಮಗ್ರವಾಗಿ ಸೇರಿಸಿಕೊಂಡು ಹೋಗುವಂಥ ಅವರ ಪ್ರಕ್ರಿಯೆ ಬಗ್ಗೆ, ಅವರ ನಡೆಯ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. 3 ದಿನಗಳ ಭೇಟಿಯನ್ನು ನೀಡಿದರು ನರೇಂದ್ರ ಮೋದಿಯವರು. ಒಂದು ತಮಿಳುನಾಡು, ಎರಡನೇದು ಲಕ್ಷದ್ವೀಪ್, ಮೂರನೇದು ಕೇರಳ. ತಮಿಳುನಾಡು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷ ನೆಲಕಚ್ಚಿರುವಂಥ ರಾಜ್ಯ, ನಿರ್ವಾತಗೊಂಡಿರುವಂಥದ್ದು. ಕೇವಲ 2% 4% ಮತ ಇರುವಂಥ ರಾಜ್ಯ. BJPಗೆ ಅಲ್ಲಿ ಜಾಗವೇ ಇಲ್ಲ, ಅವರ ಪಿಚ್ಚೇ ಅಲ್ಲ. ಅಂಥದ್ರಲ್ಲಿ ಒಬ್ಬ ಧ್ರುವತಾರೆ ಉದ್ಭವ ಆದರು, ಧೂಳಿನಲ್ಲಿ ಎದ್ದು ಬಂದಂಥ ನಾಯಕ KAnnamalai ಅಂತ ಒಬ್ಬ IPS officer, ತರುಣ, 39 ವರ್ಷ, ಪಕ್ಕಾ ತಮಿಳಿಗ, ಆದರೆ ಕಣಕಣದಲ್ಲಿ ಹಿಂದೂ ಧರ್ಮ ಇರುವಂಥ ಮನುಷ್ಯ. ಯಾವ ತಮಿಳುನಾಡಿನಲ್ಲಿ ಕೇವಲ ಎರಡೇ ಎರಡು ಪಕ್ಷಗಳು ಇಷ್ಟು ವರ್ಷ ಈ ಇದನ್ನು ಮಾಡ್ತಾರಲ್ಲ, ಏನು ಪಂಕ್ತಿಯ ಮೇಲೆ ನಡ್ಸ್ಕೊಂಡು ಹೋಗೋದು ಅಂತಾರಲ್ಲ, ಆ ರೀತಿ ಇದ್ದಂಥದ್ದು. ಒಂದ್ಸಲ ನೀನು, ಒಂದ್ಸಲ ನಾನು, ಒಂದ್ಸಲ ನೀನು, ಆ ರೀತಿ AIADMK DMK, AIADMK DMK, ಇವರಿಬ್ಬರ ಮಧ್ಯೆಯೇ ಹೋರಾಟ, ಇವರಿಬ್ಬರ ಮಧ್ಯೆಯೇ ಪೈಪೋಟಿ. ಅಲ್ಲಿ ಅವರು ಇಲ್ಲಿ ಬರ್ತಾಯಿದ್ರು, ಇಲ್ಲಿ ಅವರು ಅಲ್ಲಿ ಹೋಗ್ತಾಯಿದ್ರು. ಯಾವಾಗ Jayalalitha ಅವರು ಅಸ್ತಂಗತರಾದರು, ಅದಾದಮೇಲೆ AIADMK ಸಂಪೂರ್ಣವಾಗಿ ನೆಲಕಚ್ಚಿಬಿಡ್ತು. ಒಂದೇ ಒಂದು ಪಕ್ಷ ನಿರಂಕುಶ ಪ್ರಭುತ್ವವನ್ನು ಸಾರ್ಲಿಕ್ಕೆ ಶುರು ಮಾಡ್ತು. ಅದರ ಹೆಸರು DMK, Karunanidhi ಅವರ ಪಕ್ಷ. MK Stalin ಮುಖ್ಯಮಂತ್ರಿಯಾಗಿರುವಂಥ Tamilnadu, ಅವರ ಮಗ ಉದಯನಿಧಿ ಸ್ಟಾಲಿನ್ ಅನ್ನುವಂಥ ಪಕ್ಕಾ ಹಿಂದೂ ವಿರೋಧಿ ನಾಯಕ. ಇವರ ತಾಂಡವ ನೃತ್ಯ ನಡೀತಾ ಇದ್ದಂಥ ತಮಿಳುನಾಡಿನಲ್ಲಿ 18,980 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳಿಗೆ ನಾಂದಿ ಹಾಡಿದ್ದಾರೆ ನರೇಂದ್ರ ಮೋದಿಯವರು. ಒಂದಷ್ಟು ಶಂಕುಸ್ಥಾಪನೆಗಳು, ಒಂದಷ್ಟು ಲೋಕಾರ್ಪಣೆ. ಮೊದಲನೇದಾಗಿ ತಿರುಚನಾಪಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೊಸ ಟರ್ಮಿನಲ್ನ ಉದ್ಘಾಟನೆ ಮಾಡ್ತಾರೆ ನರೇಂದ್ರ ಮೋದಿಯವರು. ಅದಾದಮೇಲೆ ಭಾರತೀಯ ದಾಸನ್ ಯೂನಿವರ್ಸಿಟಿಯ ಕಾನ್ವೊಕೇಶನ್ನಲ್ಲಿ ಪಾಲ್ಗೊಳ್ತಾರೆ, 38ನೇ ಕಾನ್ವೊಕೇಶನ್. ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾರೆ. 20,000 ಕೋಟಿ ರೂಪಾಯಿ ಅಂದಾಜು. ಅಷ್ಟು ಕೆಲಸಗಳನ್ನು ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ತಮಿಳುನಾಡಿನ ಸುತ್ತಮುತ್ತ ಮಾಡಿರುವಂಥ ಕೆಲಸಗಳನ್ನು ಅದಕ್ಕೆ ಚಾಲನೆಯನ್ನು ನೀಡ್ತಾರೆ ನರೇಂದ್ರ ಮೋದಿ. ಅಲ್ಲಿಗೆ ಅವರು ತೋರಿಸ್ತಾರೆ ಅಖಂಡ ಭಾರತ. ಆ ಅಖಂಡ ಭಾರತದಲ್ಲಿ ದಕ್ಷಿಣ ಭಾರತವೂ ಕೂಡ ಭಾರತದ ಭಾಗವೇ. ನಾವು ಯಾವುದೇ ರೀತಿಯ ಮಲತಾಯಿ ಧೋರಣೆಯನ್ನು ಕೈಗೊಳ್ಳುವುದಿಲ್ಲ. ಎಲ್ಲ ಕಡೆ ಅಭಿವೃದ್ಧಿ ಕೆಲಸ ಆಗಬೇಕು, ತನ್ಮೂಲಕ ಭಾರತ ಕೀರ್ತಿ ಶೃಂಖಲೆ ಜಗತ್ತಿನಾದ್ಯಂತ ಪಸರಿಸಬೇಕು ಎನ್ನುವಂಥ ಅವರ ಮನಸ್ಥಿತಿ. ಸಮಸ್ಯೆ ಇರುವುದೇನೀಗ? ಸಮಸ್ಯೆ ಇರುವುದು KAnnamalai ಎನ್ನುವಂಥ ವ್ಯಕ್ತಿ ಇವತ್ತು ತಮಿಳುನಾಡಿನಲ್ಲಿ ಈ ರೀತಿಯಾಗಿ ಆವಿರ್ಭವಿಸ್ತಾ ಇದ್ದಾರೆ. ಧೂಳಿನಿಂದ ಎದ್ದು ಬಂದಿದ್ದಾರೆ, ಗಲ್ಲಿ ಗಲ್ಲಿಗೆ ಹೋಗ್ತಾರೆ, ಮನೆ ಮನೆಗೆ ಹೋಗ್ತಾರೆ, ಎನ್ ಮಣ್ಣು ಎನ್ನ ಮಕ್ಕಳಂತಾರೆ. ಇವರು ಯಾವುದೋ ಉತ್ತರ ಭಾರತದಿಂದ ಬಂದವನಲ್ಲ, ಇದೇ ಮಣ್ಣಿನಲ್ಲಿ ಹುಟ್ಟಿ ಬೆಳೆದವನು, ನಮ್ಮದೇ ಭಾಷೆ ಮಾತನಾಡುವವನು, ನಮ್ಮ ಜನರ ಜೊತೆ ಬೆರೆಯುವವನು, ನಮ್ಮದೇ ವೇಷಭೂಷಣ ಹಾಕುವವನು. ಅಣ್ಣಾಮಲೈ ಎಂಥ ಪ್ರಖರ ವ್ಯಕ್ತಿ ಅಂದರೆ ಸ್ವತಃ ಮಿತ್ರ ಪಕ್ಷವಾದಂಥ AIADMK ವಿರುದ್ಧ ಚಾಟಿ ಬೀಸ್ತಾರೆ. ಸ್ವತಃ ಅಣ್ಣಾದೊರೈ ಹಿಂದೂ ವಿರೋಧಿಯಾಗಿದ್ದರು ಅನ್ನುವಂಥ ಹೇಳಿಕೆಯನ್ನು ಉಲ್ಲೇಖ ಮಾಡ್ತಾರೆ. ಇಲ್ಲಿರುವಂಥ AIADMK ಅವರು ಭ್ರಷ್ಟಾತಿ ಭ್ರಷ್ಟರು ಅಂತ ಬಹಿರಂಗವಾಗಿ ಸಾರ್ತಾರೆ. ಮುಜುಗರ ಉಂಟಾಗತ್ತೆ ಪಕ್ಷಕ್ಕೆ. ಅವಾಗ ಅಣ್ಣಾಮಲೈ ಹೇಳ್ತಾರೆ, ನಾನು ಇರಬೇಕೋ ಇರಬಾರ್ದು ಹೇಳಿ, ನಾನು ಪೊಲೀಸ್ ಇಲಾಖೆಯಲ್ಲಿದ್ದವನು, ಬಂದಿರೋದು ಸಾರ್ವಜನಿಕ ಜೀವನದಲ್ಲಿ ಸಾಮಾಜಿಕ ಕೆಲಸ ಮಾಡಲಿಕ್ಕೆ, ನಾನು ಯಾವುದೋ ರೀತಿ ಅಂಡರ್ಸ್ಟ್ಯಾಂಡಿಂಗ್ ರಾಜಕೀಯ ಮಾಡಲಿಕ್ಕೆ ನಾನು ಸಿದ್ಧರಿಲ್ಲ. ನೀವು AIADMK ಜೊತೆನೇ ಮತ್ತೆ ಮೈತ್ರಿ ಮಾಡಿಕೊಂಡು ಮುಂದುವರಿಸೋದಾದರೆ ನನ್ನನ್ನು ಬಿಟ್ಟು ಬಿಡಿ, ವಾಪಸ್ ಹೋಗ್ತೇನೆ ನಾನು. ಆವಾಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಹೇಳ್ತಾರೆ, ಇಲ್ಲ, ನಿಮ್ಮ ಕೆಲಸವನ್ನು ನೀವು ಮಾಡಿ, ಸಂದರ್ಭ ಬಂದರೆ ನಾವು AIADMK ತೊರೆಯುವುದಾದರೆ ತೊರೆಯೋಣ, ನಮ್ಮದೇನೂ ಅಭ್ಯಂತರ ಇಲ್ಲ, ನಿಮ್ಮ ಕೆಲಸವನ್ನು ನೀವು ಮಾಡಿ.
ಯಾವಾಗ ಈ ಮಾತನ್ನು ಹೇಳ್ತಾರೋ ಆವಾಗ ಸಮಸ್ಯೆ ಬಂದದ್ದು DMKಗೆ. ಏಕೆಂದರೆ ಅವರ ರಾಜಕಾರಣದ ತಂತ್ರಗಾರಿಕೆ ಏನಿದೆ ಅದು ತುಂಬ ಚೆನ್ನಾಗಿ ಬಲ್ಲಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು KAnnamalai. ಈ ಅಣ್ಣಾಮಲೈ ಅದಕ್ಕೆ ಸರಿಯಾದಂಥ ಕೌಂಟರ್ ಕೊಡ್ತಾ ಕುಗ್ರಾಮಗಳಿಗೆ ಭೇಟಿಯನ್ನು ನೀಡ್ತಾ ಇದ್ದಾರೆ. ಅವರ ಹಿಂದೆ ಸಹಸ್ರೋಪಾದಿಯಲ್ಲಿ ಜನ ಅವರ ಹಿಂದೆ ಬರ್ತಾ ಇದ್ದಾರೆ. ಇಂಥ ನಿರ್ವಾತ ಪ್ರದೇಶದಲ್ಲಿ, ರಾಜಕಾರಣದಲ್ಲಿ ನಿರ್ವಾತವಾಗಿದ್ದಂಥ, ವಾಕ್ಯೂಮ್ ಆಗಿದ್ದಂಥ ಸಂದರ್ಭದಲ್ಲಿ ಒಬ್ಬ ಹೀರೋ ಉದ್ಭವಿಸಿದ್ದಾರೆ. ಅದು ಭಾರತೀಯ ಜನತಾ ಪಕ್ಷಕ್ಕೆ ಯಾವ ಮಟ್ಟಿನ ಸಹಾಯ ಮಾಡ್ತಾ ಇದೆ ಅಂದರೆ, ಈ ಬಾರಿಯ ತಮಿಳುನಾಡಿನ ಲೋಕಸಭಾ ಚುನಾವಣೆಯಲ್ಲಿ ಭಾರೀ ಸೀಟುಗಳನ್ನೇನೋ ಭಾರತೀಯ ಜನತಾ ಪಕ್ಷ ಗಳಿಸದೇ ಇರಬಹುದು, ಆದರೆ ನಾನು ಇದ್ದೇನೆ ಅನ್ನುವುದನ್ನು ಸಾಬೀತು ಮಾಡಲಿದೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನೇರವಾದ ಪೈಪೋಟಿ DMK versus BJP ಮಾಡುವುದರಲ್ಲಿ ಎರಡು ಮಾತೇ ಇಲ್ಲ. ಅಲ್ಲಿಂದ ನರೇಂದ್ರ ಮೋದಿ ಅವರು 19,980 ಕೋಟಿ ರೂಪಾಯಿಗಳ ಕಾಮಗಾರಿಯನ್ನು ಮುಗಿಸಿ ಮುಂದೆ ಹೋಗ್ತಾರೆ ಕೇರಳಗೆ. ನರೇಂದ್ರ ಮೋದಿ ಯಾವತ್ತೂ ಧರ್ಮದ ಬಗ್ಗೆ ಮಾತಾಡೋದಿಲ್ಲ, ಯಾವಾಗಲೂ ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿ. ಆದರೆ ಅಲ್ಲಿ ಹೋಗಿ ತ್ರಿಶೂರಲ್ಲಿ ಧರ್ಮ ಮತ್ತು ದೇವಸ್ಥಾನಗಳನ್ನು ಈ ಸರ್ಕಾರಗಳು ಬಳಸ್ಕೋತಾ ಇದ್ದಾವೆ, ಲೂಟಿ ಮಾಡ್ತಾ ಇದ್ದಾವೆ ನಮ್ಮ ದುಡ್ಡನ್ನು ಅನ್ನುವಂಥ ಮಾತನ್ನು ಹೇಳ್ತವೆ. ಪುರಂ ಅನ್ನುವಂಥ ಪುರಂ ಉತ್ಸವದ ಬಗ್ಗೆ ರಾಜಕಾರಣ ಮಾಡಿದ್ದಾರೆ ಇವರು ಅಂತ ಕ್ಯಾಕರಿಸಿ ಹೋಗಿದ್ದಾರೆ. ಅದಾದಮೇಲೆ ಲಕ್ಷದ್ವೀಪಕ್ಕೆ ಹೋಗ್ತಾರೆ. ಲಕ್ಷದ್ವೀಪಕ್ಕೆ ಹೋಗಬೇಕಾದಂಥ ಅಗತ್ಯ ಇರೋದೇ ಒಂದು ಸಂಸತ್ ಸೀಟು, ಒಂದೇ ಸೀಟು. ಆದರೆ ಲಕ್ಷದ್ವೀಪ ಕೂಡ ನಮ್ಮದು ಅನ್ನುವಂಥ ಭಾವನೆಗೋಸ್ಕರ ಲಕ್ಷದ್ವೀಪ ಚಿಕ್ಕದಿರಬಹುದು, ಆದರೆ ನಿಮ್ಮ ಹೃದಯ ದೊಡ್ಡದು, ನಿಮ್ಮ ಆ ದೊಡ್ಡ ಹೃದಯಕ್ಕೋಸ್ಕರ ನಾನು ನಿಮ್ಮನ್ನು ಹುಡುಕೊಂಬಂದಿದ್ದೀನಿ ಅಂತ ಹೇಳಿ ಲಕ್ಷದ್ವೀಪದ ಜನರಿಗೆ, ಅಲ್ಲಿರೋದು ಮುಸಲ್ಮಾನ ಬಾಹುಳ್ಯ ಲಕ್ಷದ್ವೀಪ, ಆದರೂ ಕೂಡ ಅಲ್ಲಿ ಹೋಗಿ ಅಲ್ಲಿಯ ಜನರ ಮನಸ್ಸನ್ನು ಗೆಲ್ಲುವಂಥ ಕೆಲಸ ಮಾಡ್ತಾರೆ. ಒಬ್ಬ ನಾಯಕನಿಗಿರಬೇಕಾದಂಥ ಗುಣ ಅದು, ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗುವಂಥದ್ದು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಕೇವಲ ಬಾಯಿ ಮಾತಿನಲ್ಲಿ, ಉದ್ಘೋಷಕ್ಕಾಗಿ, ಚುನಾವಣಾ ಭಾಷಣಕ್ಕಾಗಿ ಅಲ್ಲ, ಅದನ್ನು ಸಂಕಲ್ಪವಾಗಿ ಬಳಸ್ತಾ ಕಾರ್ಯಗತಗೊಳಿಸ್ತಾ ಇರುವಂಥ ಏಕಮೇವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿ ಅಂತ ನನಗೆ ಮತ್ತೆ ಮತ್ತೆ ಸಾಬೀತಾಗ್ತಾ ಇರೋದು. ಅದನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಲಿಕ್ಕೋಸ್ಕರ ಈ ವಿಚಾರ ಮಾತಾಡಿದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.